ರೇಣುಕಾಚಾರ್ಯ ಜಯಂತಿ ಆಚರಣೆ ಮಾಡದೆ ಅಪಮಾನ ಆರೋಪ. ಹುಮ್ನಾಬಾದ್ ಸಹಾಯಕ ಕೃಷಿ ನಿರ್ದೇಶಕರ ಕಾರ್ಯಾಲಯದಲ್ಲಿ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಆಚರಣೆ ಮಾಡದೆ ಅವಮಾನ ಮಾಡಿದ್ದಾರೆ ಎಂದು ತಡಮಾಡಿ ಬೆಳಕಿಗೆ ಬಂದಿದೆ ಎಂದು ಸಮಾಜದ ಮುಖಂಡರು ಆರೋಪಿಸಿದ್ದಾರೆ. ಇಡೀ ಮಾನವ ಕುಲಕ್ಕೆ ಒಳಿತು ಮಾಡಿರುವ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಎಲ್ಲ ಕಚೇರಿಗಳಲ್ಲೂ ತಪ್ಪದೇ ಆಚರಣೆ ಮಾಡಬೇಕು ಎಂದು ಹುಮ್ನಾಬಾದ್ ತಹಸೀಲ್ದಾರ್ ಅಂಜುಮ್ ತಬಸ್ಸುಂ ಸಭೆ ಕರೆದು ತಾಲೂಕಿನ ಎಲ್ಲ ಅಧಿಕಾರಿಗಳಿಗೂ ತಿಳಿಸಿದ್ರು. ತಹಸೀಲ್ದಾರ್ ಆದೇಶ ಗಾಳಿಗೆ ತೂರಿ ಜಯಂತಿ ಆಚರಣೆ ಮಾಡದೆ ನಮ್ಮ ಸಮಾಜಕ್ಕೆ ಅಗೌರವ ತೋರಿದ್ದಾರೆ. ಇಂತಹ ಅಧಿಕಾರಿಯನ್ನ ಕೂಡಲೇ ಅಮಾನತುಗೊಳಿಸಬೇಕು ವೀರಶೈವ ಲಿಂಗಾಯತ ಹಾಗೂ ಬೇಡ ಜಂಗಮ ಸಮಾಜದ ಮುಖಂಡರ ವತಿಯಿಂದ ಆಗ್ರಹಿಸಿದ್ದಾರೆ. Shrimantrao Inchure, N K S T V four news, Bidar.
ಇವತ್ತು ಹುಮ್ನಾ ಪಟ್ಟಣದ ಅಗ್ರಿಕಲ್ಚರ್ ಆಫೀಸ್, ಕೃಷಿ ಆಫೀಸ್ ಅಂತ ಹೇಳ್ತಾ, ಇಲ್ಲಿ ಇವತ್ತಿನ ದಿವಸ ನಮ್ಮ ಮಾನವ ಒಂದು ಕುಲಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಟ್ಟ, ಒಳ್ಳೆಯ ಒಂದು ಇದು ಮಾಡಿಕೊಟ್ಟಿರುವಂಥ ಸರ್ವ ಜಗದ್ಗುರು ಶ್ರೀ ರೇಣುಕಾಚಾರ್ಯ ಜಯಂತಿಯನ್ನು ಇವತ್ತು ಎಲ್ಲ ಆಫೀಸ್ಗಳಲ್ಲಿ, ಎಲ್ಲ ಮನೆಯಲ್ಲಿ, ಎಲ್ಲ ಕಡೆ ಜಯಂತಿ ಆಚರಿಸುವಾಗ ಹುಮ್ನಾಬಾದಿನ ಈ ಕೃಷಿ ಕಚೇರಿ ಇಲಾಖೆಯಲ್ಲಿ ಒಂದು ಫೋಟೋ ಕೂಡ ಇಲ್ಲ ಇವ್ರ ಹತ್ರ. ಜಯಂತಿ ಅಂದ್ರೆ ರೇಣುಕಾಚಾರ್ಯರ ಒಂದು ಧರ್ಮಕ್ಕೆ, ವೀರಶೈವ ಲಿಂಗ ಧರ್ಮಕ್ಕೆ ಒಂದು ಅಪಮಾನ ಮಾಡಿದಂತ ಒಂದು ಸಂದೇಶ ಇವತ್ತು ಈ ಆಫೀಸಲ್ಲಿ ನಮ್ಗೆ ಕುಡ್ ಕೊಡ್ತಾ ಇದೆ ತಿಳಿದಿರುವುದು.
ಕೃಷಿ ಇಲಾಖೆದಾಗಿದ್ದಾರೆ, ಪೂಜೆ ಮಾಡಿಲ್ಲ. ಹಾಂ ರೀ,
ಅದಕ್ಕೋಸ್ಕರ ಇಮಿಡಿಯೇಟ್ ಆಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ಯಾಕಿರಲಿ ಅವರಿಗೆ ನಮ್ಮ ಆ, ದಂಡಾಧಿಕಾರಿಗಳಾದಂಥ ತಬ್ಸುಮ ಮೇಡಮ್ ಅವರಿಗೆ ನಮ್ಮ ವೀರಶೈವ ಲಿಂಗಾಯತ ಹಾಗೂ ಜಂಗಮ ಸಮಾಜ ವತಿಯಿಂದ ಮನವಿ ಏನು ಮಾಡ್ತಾ ಇದ್ದೇವೆ ಅಂದ್ರೆ, ನಮ್ಮ ಸಮಾಜಕ್ಕೆ ಒಂದು ಅಗೌರವ ಅಂತ ತೋರಿದ್ದಾರೆ ಇವರು, ಅವರಿಗೆ ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡ್ಬೇಕಂತ ನನ್ನ ಒಂದು ಮನವಿ ಇದೆ.
ಇಲ್ಲೇ ಇಲ್ಲೇ ಮುನ್ನೂರು ಕೃಷಿ ಇಲಾಖೆ ಇಲ್ಲಿ ತಲ್ಲೂರಲ್ಲಿ ಕೃಷಿ ಇಲಾಖೆ ಅದ. ಇಲ್ಲೇ ಇಲ್ಲಿ ಪೂಜಾನೆ ಮಾಡಿಲ್ಲ ಜಗದ್ಗುರು ರೇಣುಕಾಚಾರ್ಯ. ಏನು
ಆಲ್ರೆಡಿ ಮತ್ತೆ ನಿನ್ನೆ ದಂಡಾಧಿಕಾರಿ ಜಿಲ್ಲಾ ತಾಲೂಕು ದಂಡಾಧಿಕಾರಿ ಅಂತ ತಪ್ಸು ಮೇಡಮ್ ಅವರು ಇಡೀ ತಾಲೂಕದ ಎಲ್ಲ ಆಫೀಸರ್ಗಳಿಗೆ ಕರೆಗಿ ಅವರಿಗೆ ಮೀಟಿಂಗ್ ಇಟ್ಕೊಂಡು ಮೀಟಿಂಗ್ನ ತಿಳಿಸಿದ್ರು ಕೂಡ ಈ ರೀತಿ ಅವ್ರನ್ನದು ಮಾತಿಗೆ ಭೀ ಲೆಕ್ಕ ಇಲ್ಲದಪ್ಪಲೆ ಮಾಡತ್ತಿದ್ದಾರೆ.
ಹೇಳ್ಬಿಟ್ಟು
ಇದಕ್ಕೆ ಏನು ಕಾನೂನು ಕ್ರಮ ತಗೋಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ಅದು ಬೇರೆ ಭಾವಚಿತ್ರ ಎಲ್ಲ.
ಅದು ಹೇಳೋಣ.
ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಮಹೋತ್ಸವಕ್ಕೆ ಈ ಕೃಷಿ ಇಲಾಖೆಯಲ್ಲಿ ಮಾನ್ಯ ದಂಡಾಧಿಕಾರಿಗಳಾದ ಅಂಜುಮ ತಬ್ಸುಮ್ ಮೇಡಮ್ ಅವರು ಕೂಡ ಆದೇಶ ಹೊಡೆದ್ರು ಕೂಡ ಗಾಳಿಯಲ್ಲಿ ತೂರಿ ಇವತ್ತು ನಮ್ಮ ರೇಣುಕಾಚಾರ್ಯ ಜಯಂತಿಗೆ ಅಪಮಾನ ಮಾಡಿದ್ದಕ್ಕಾಗಿ ಆ ಅಧಿಕಾರಿಗೆ ಕೂಡಲೇ
ಡಾಕ್ಟರ್ ಶರಣಕುಮಾರ್.
ಡಾಕ್ಟರ್ ಶರಣಕುಮಾರ್ ಅಂತ ಇಲ್ಲಿನ ಅಧಿಕಾರಿ ಅಂತ ಅವ್ರಿಗೆ ಕೂಡಲೇ ಅಮಾನತ್ ಮಾಡ್ಬೇಕಂತಂದು ನಾನು ತಹಸೀಲ್ದಾರ್ ಮೇಡಮ್ ಅಂತ ಮುಖಾಂತರ ಹಾಗೂ ಡಿ ಸಿ ಅವರಿಗೆ ನೇರವಾಗಿ ಡಿ ಸಿ ಅವರಿಗೆ ನಾನು ಹೇಳ್ತೀನಿ, ಇದು ತಮ್ಮ ಗಮನಕ್ಕೆ ತಗೊಂಡು ಕೂಡಲೇ ಈ ಅಧಿಕಾರಿಯನ್ನು ಅಮಾನತ್ ಮಾಡ್ಬೇಕಂತ ನಾನು ಎಲ್ಲ ಸಮಾಜ ಜನತೆ ವತಿಯಿಂದ ಕಳಕಳಿಯಿಂದ ಡಿ ಸಿ ಮೇಡಮ್ ಅವರಿಗೆ ಹಾಗೂ ತಹಸೀಲ್ ಮೇಡಮ್ ಅವರಿಗೆ ನಾನು ಕಳಕಳಿಯಿಂದ ನಾನು ಮನವಿ ಮಾಡ್ಕೋತೇನೆ. ಕೂಡಲೇ ಅವರಿಗೆ ಇಮಿಡಿಯೇಟ್ ಆಗಿ ಒಂದು ತಾಸಿನಲ್ಲೇ ಅವರಿಗೆ ಇದು ಮಾಡಬೇಕು, ವಜಾ ಮಾಡ್ಬೇಕಂತ ನಾನು ಮನವಿ ಮಾಡ್ಕೋತೀನಿ.